ಇಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಳಬಾಗಿಲಿನಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ರಕ್ತದಾನ ಶಿಬಿರ ಕೋಲಾರ ಎಸ್ ಎನ್ ಆರ್ ಹಾಸ್ಪಿಟ್ಲು ಮತ್ತು ಸರ್ಕಾರಿ ಪ್ರಥಮ ಕಾಲೇಜು ಮುಳಬಾಗಿಲು ಮತ್ತು ಎನ್ ಆರ್ ಎಸ್ ಮಂಡಿ ಸತ್ಯಣ್ಣನವರು ಮತ್ತು ಆರ್ಯ ಕನ್ಸ್ಟ್ರಕ್ಷನ್ಸ್ ಅರುಣ್ ರವರ ಸಹಯೋಗದಲ್ಲಿ ಇವತ್ತು ಬಹಳ ಯಶಸ್ವಿಯಾಗಿ ನಡೆದು ಸುಮಾರು ನಲವತ್ತು ಯೂನಿಟ್ ಅಷ್ಟು ಸಂಗ್ರಹ ಆಗಿರ್ತದೆ. ಇವತ್ತಿನ ನಮ್ಮ ರಕ್ತದಾನ ಶಿಬಿರದ ಒಂದು ವಿಶೇಷ ಏನು ಅಂತಂದ್ರೆ, ಒಂದು ರೀತಿ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಒಟ್ಟೊಟ್ಟಿಗೆ ನಡೀತು. ರಕ್ತದಾನ ಮಾಡೋದ್ರಿಂದ ಆಗ್ತಕ್ಕಂಥ ಪ್ರಯೋಜನಗಳಂತಕ್ಕಂಥದ್ದು, ಮತ್ತೆ ಅದೇ ಸಂದರ್ಭದಲ್ಲಿ ಯುವಕರನ್ನ ಒಂದು ರೀತಿ ಜೀವ ರಕ್ಷಣೆಯ ಒಂದು ಇದು ಕೂಡ ಅವೇರ್ನೆಸ್ ಅನ್ನು ಕೂಡ ಇಲ್ಲಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸತ್ಯಣ್ಣವರು ನಡೆಸ್ಕೊಟ್ಟಿದ್ದಾರೆ. ಅಂದ್ರೆ ಇವತ್ತಿನ ನಮ್ಮ ರಕ್ತದಾನ ಶಿಬಿರದ ಒಂದು ವಿಶೇಷತೆ ಏನು ಅಂತಂದ್ರೆ, ಯಾರು ವಿದ್ಯಾರ್ಥಿಗಳು ರಕ್ತದಾನ ಮಾಡಿದ್ರೋ ಆ ಮೊದಲು ಐವತ್ತು ವಿದ್ಯಾರ್ಥಿಗಳಿಗೆ ಶಿರಸ್ತ್ರಾಣ ಹೆಲ್ಮೆಟ್ ಅಂತಕ್ಕಂಥದ್ದನ್ನು ಇವತ್ತು ಕೊಟ್ಟಿದ್ದಾರೆ. ಇದು ನಿಜವಾಗ್ಲೂ ಕೂಡ ಇದು ಒಂದು ರೀತಿ ಪ್ರಶಂಸನೀಯ. ಜೊತೆಗೆ ಇವತ್ತು ನಮ್ಮ ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳಿಂದ ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನು ಕೂಡ ನಾವು ಸಲ್ಲಿಸ್ತಾ ಇದೀವಿ ನಾವು. ಯಾಕೆ ಅಂತಂದ್ರೆ ಇವತ್ತಿನ ಯುವ ಜನತೆ ಏನಿದೆ, ಯುವ ಪೀಳಿಗೆ ಏನಿದೆ, ಅವರಿಗೆ ವ್ಯಾಮೋಹ ಒಂದು ರೀತಿ. ದ್ವಿಚಕ್ರ ವಾಹನ ಅಂತಂದ್ರೆ ಅವ್ರ ಹತ್ತಿದಾರ ಅಂತಂದ್ರೆ ಅವ್ರಿಗೆ ಪ್ರಜ್ಞೆ ಇಲ್ಲದೆ ಓಡಿಸ್ತಕ್ಕಂಥ ಸಂದರ್ಭಗಳು ಕೂಡ ನಾವು ಕಾಣ್ತೀವಿ. ರೋಡಲ್ಲಿ ವೀಲಿಂಗ್ ಮಾಡ್ತಕ್ಕಂಥದ್ದು ಮತ್ತೊಂದು ಮತ್ತೊಂದು ಕೂಡ ನಾವು ಕಾಣ್ತೀವಿ. ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅವರು ಏನು ಒಂದು ರೀತಿ ಪಾರಾಗ್ತಕ್ಕಂಥದ್ದೇ ಬಹಳ ಕಷ್ಟ. ಅಂತ ಒಂದು ಅಪಘಾತಕ್ಕೀಡಾಗಿರ್ತಕ್ಕಂಥ ಕೂಡ ನಾವು ಪ್ರತಿನಿತ್ಯ ಮಾಧ್ಯಮದಲ್ಲಿ ನಾವು ನೋಡ್ತಾ ಇರ್ತೀವಿ. ಆದ್ರೆ ಇವತ್ತು ಹೆಲ್ಮೆಟ್ ಕೊಟ್ಟು ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಕೂಡ ಮೂಡಿಸಿದ್ದಾರೆ ನಮ್ಮ ಸತ್ಯಣ್ಣವರು. ಯಾಕೆ ಅಂತಂದ್ರೆ ಇವತ್ತು ನಾವು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಅಕಸ್ಮಾತ್ ಏನಾದ್ರೂ ಅಪಘಾತ ಅಂತಕ್ಕಂಥದ್ದಾದ್ರೆ ನಮ್ಮ ತಲೆ ಏನಿದೆ ಆ ತಲೆಯನ್ನ ಭದ್ರಪಡಿಸ್ಕೊಂಡಿದೀವಿ ಅಂತಂದ್ರೆ ಹೆಲ್ಮೆಟ್ ಅನ್ನ ಹಾಕೊಂಡು ಅದು ನಾವು ತುಂಬಾ ಏನು ಎಂತ ಅಪಾಯಕಾರಿ ಗಂಡಾಂತರ ಬಂದ್ರು ಕೂಡ ಅದರಿಂದ ನಾವು ಪಾರಾದಂಗೆನೆ. ಅಂತಹ ಒಂದು ಅವೇರ್ನೆಸ್ ಅನ್ನ ಇವತ್ತು ಮೂಡಿಸಿದ್ದಾರೆ ಹೆಲ್ಮೆಟ್ಸ್ ಅನ್ನ ಕೊಡೋದ್ರ ಮೂಲಕ. ಅವರಿಗೆ ಮತ್ತೊಮ್ಮೆ ಇಲ್ಲಿ ನಾವು ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಆಮೇಲೆ ವಿಶೇಷ ಅಂತಂದ್ರೆ ಅವರೊಂದಿಗೆ ಕೈ ಜೋಡಿಸಿರ್ತಕ್ಕಂಥ ಆರ್ಯ ಕನ್ಸ್ಟ್ರಕ್ಷನ್ಸ್ ಅರುಣ್ ಕುಮಾರ್ ನಮ್ಮ ಹಳೆ ವಿದ್ಯಾರ್ಥಿ, ಅವರು ಕೂಡ ಅಷ್ಟೇನೆ. ಏನ್ ನಮ್ಮ ಕಾಲೇಜಿನ ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ದಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಏನಾದ್ರೂ ಕೂಡ ನಾವೊಂದು ಬೇಡಿಕೆ ಇಟ್ಟಲ್ಲಿ ಅದನ್ನ ಅವರು ಪೂರೈಸ್ತಾ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಇವತ್ತು ಈ ಸಂದರ್ಭದಲ್ಲಿ ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಸತ್ಯಣ್ಣವರಿಗೆ ನಾನು ಸಂಸ್ಥೆಯ ವಿದ್ಯಾರ್ಥಿಗಳಿಗಾಗಿ ಒಂದು ಸಣ್ಣ ಬೇಡಿಕೆಯನ್ನಿಟ್ಟೆ. ಅದು ನಮ್ಮಲ್ಲಿರ್ತಕ್ಕಂಥ ಇವತ್ತು ಆಡಿಟೋರಿಯಂ ಏನಿದೆ, ಐನೂರು ವಿದ್ಯಾರ್ಥಿಗಳು ಕೂತ್ಕೊಳ್ತಕ್ಕಂಥ ಒಂದು ಆಡಿಟೋರಿಯಂ, ಅದು ಸಭಾಂಗಣ. ಅದು ನಮಗೆ ಚೇರ್ಸು ಮತ್ತು ಧ್ವನಿವರ್ಧಕದ ಒಂದು ಕೊರತೆ ಇತ್ತು. ಐನೂರು ಚೇರ್ಸ್ ಅನ್ನ ಮೊನ್ನೆ ತಾನೇ ನಮ್ಮ ಎಮ್ ಎಲ್ ಎ ಸಾಹೇಬರು ಅದನ್ನು ಒದಗಿಸ್ಕೊಟ್ಟಿದ್ದಾರೆ. ಮತ್ತೆ ಇವತ್ತು ನಾನೊಂದು ಬೇಡಿಕೆ ಇಟ್ಟಂತ ಸಂದರ್ಭ ಧ್ವನಿವರ್ಧಕವನ್ನು ಒದಗಿಸ್ಕೊಡ್ಬೇಕು ಅಂತಂದಾಗ ಸಣ್ಣ ಬೇಡಿಕೆ ಇಟ್ಟಿದ್ದೀನಿ. ನೀವು ಸದಾ ನಿಮ್ಗೆ ನಾನು ನೀವು ಎಂಥ ಬೇಡಿಕೆ ಇಟ್ಟರು ಕೂಡ ನಿಮ್ಗೆ ಅದನ್ನು ನಾನು ಈಡೇರಿಸಲಿಕ್ಕೆ ಸಿದ್ಧಿದ್ದೀನಿ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳ ಮುಂದೆ ಆಶ್ವಾಸನೆಯನ್ನು ಕೂಡ ಕೊಟ್ಟಿರ್ತಾರೆ. ಬಹುಶಃ ಇಂಥವ್ರು ನಮ್ಗೆ ಸಿಗ್ತಕ್ಕಂಥದ್ದು ನಮ್ಮ ಒಂದು ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥವ್ರು ವಿರಳ. ಆದರೆ ಇವತ್ತು ನಾವು ಹೇಳಿದ್ದಕ್ಕೆಲ್ಲ ಕೂಡ ಸ್ಪಂದಿಸ್ತಾ ಇದ್ದಾರೆ ಅವರು. ಹಾಗೇನೆ ಸಮಾಜ ಸೇವಕರಾಗಿ ಏನು ಮುಂದುವರಿತಿದ್ದಾರೆ ಅವರು ಕೇವಲ ತಾಲೂಕು, ಜಿಲ್ಲೆ, ರಾಜ್ಯಕ್ಕಲ್ಲದೆ ರಾಷ್ಟ್ರ ಮಟ್ಟಕ್ಕೂ ಕೂಡ ಅವರ ಒಂದು ಈ ರೀತಿಯ ಅಭಯಹಸ್ತ ಅಂತಕ್ಕಂಥದ್ದು ಅವರಿಗೆ ಆ ಭಗವಂತ ಅದಕ್ಕೆ ಶಕ್ತಿ ಕೊಳ್ಳಿ ಅಂತ ಹೇಳುವ ಸಂದರ್ಭದಲ್ಲಿ ಆ, ನನ್ನ ಸಂಸ್ಥೆಯ ವಿದ್ಯಾರ್ಥಿಗಳು ಮತ್ತು ಬೋಧಕ ಬೋಧಕೇತರ ಸಿಬ್ಬಂದಿ ಪರವಾಗಿ ಮತ್ತೊಮ್ಮೆ ಅವರಿಗೆ ಶುಭ ಕೋರ್ತಾ ಇವತ್ತು ಈ ನಾಲ್ಕು ಮಾತನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟು ನಿಮ್ಗೆಲ್ಲರೂ ಕೂಡ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.